Vara Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷೆ ಟಿಎಂ. ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸಿದ್ಧಂತು. ಲಿಂಗದಹಳ್ಳಿ ಗ್ರಾಮದಲ್ಲಿ ಸೆಪ್ಟೆಂಬರ್ 3ರಂದು ಶ್ರಾವಣ ಮಾಸದ ಮಹಾರುದ್ರಾಭಿಷೇಕ ಮಂಗಲ ಸಮಾರೋಪ. ಸುದ್ದಿಯ ಮಾಹಿತಿ. ರಾಣೆಬೆನ್ನೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ಏಷ್ಯಾ ಖಂಡದ ದೊಡ್ಡ ಸ್ಫಟಿಕಲಿಂಗ ರಂಭಾಪುರಿ ಶಾಖಾ ಹಿರೇಮಠ ಶ್ರಾವಣ ಮಾಸದ ನಿಮಿತ್ತ ನಡೆದುಕೊಂಡು ಬಂದಿರುವ ಶ್ರಾವಣದ ಮಹಾರುದ್ರಾಭಿಷೇಕ ಧಾರ್ಮಿಕ ಕಾರ್ಯಕ್ರಮವು ಸೆಪ್ಟೆಂಬರ್ 3, 2024ರಂದು ಮಂಗಳವಾರ ವಿವಿಧ ಕಾರ್ಯಕ್ರಮಗಳೊಂದಿಗೆ ಸಮಾರೋಪಗೊಳ್ಳಲಿದೆ ಎಂದು ಶ್ರೀಮಠದ ಪ್ರಕಟಣೆ ತಿಳಿಸಿದ್ದಾರೆ. ಅಂದು ಮುಂಜಾನೆ 8:30 ಗಂಟೆಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಸುಮಂಗಲೆಯರ ಪೂರ್ಣ ಕುಂಭದೊಂದಿಗೆ ಗಂಗಾ ಪೂಜೆಯೊಂದಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯು ಆಂಧ್ರಪ್ರದೇಶದ ಪ್ರಸಿದ್ಧ ಅಜ್ಜಯ್ಯ ಕಲಾವೃಂದದ ಕಲಾವಿದರಿಂದ ಸಂಗೀತ ಸೇವೆ ಹಾಗೂ ಹಲವು ವಾದ್ಯ ಮೇಳಗಳೊಂದಿಗೆ ಗ್ರಾಮದಲ್ಲಿ ನಡೆಯುವುದು. ಅನಂತರ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯು ಶ್ರೀಮಠಕ್ಕೆ ಧಾವಿಸಿ ಸಾಂಗ ಮಂಗಲಗೊಳ್ಳಲಿದೆ. ಧರ್ಮಸಭೆ ನಂತರ 10:30 ಗಂಟೆಗೆ ಶ್ರೀಮಠದ ಸಭಾಂಗಣದಲ್ಲಿ ಮಹಾಧರ್ಮ ಜಾಗೃತಿ ಸಭೆ ನಡೆಯಲಿದೆ. ರಟ್ಟಿಹಳ್ಳಿ ಕಬ್ಬಿನಗಂತಿ ಮಠದ ಶ್ರೀ ಶಬ್ರ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಲಿಂಗದಹಳ್ಳಿ ಹಿರೇಮಠ ಶ್ರೀ ಶಬ್ರ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸುವರು. ಇದೇ ಸಂದರ್ಭದಲ್ಲಿ ನಾಡಿನ ವಿವಿಧ ಕ್ಷೇತ್ರದ ಗಣ್ಯರು ಮತ್ತು ಶ್ರೀ ಮಠದ ಸೇವಾಕರ್ತರಿಗೆ ಅಭಿನಂದನಾ ಗೌರವ ಸನ್ಮಾನ ನಡೆಯಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.